नमस्कार ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ ಈ ಆಸ್ಪತ್ರೆ ಇರುವುದು ಸಾಂಸ್ಕೃತಿಕ ನಗರಿ ಅರಮನೆಗಳ ನಗರ ರಾಜರು ಆಳಿದ ಮೈಸೂರು ನಗರದಲ್ಲಿ ಇರುವ ಇಎಸ್ಐ ಆಸ್ಪತ್ರೆ ಈ ಬೃಹತ್ ಆಸ್ಪತ್ರೆಗೆ ಸುಮಾರು ನೂರಾರು ಕೋಟಿ ಖರ್ಚು ಮಾಡಿ ಕಟ್ಟಿದ ಆಸ್ಪತ್ರೆಯಲ್ಲಿ ಸರಿಯಾದ ವೀಲ್ಚೇರ್ ಇಲ್ಲ ಬಿಪಿ ಶುಗರ್ ಔಷಧಿ ಇಲ್ಲ ಬೆಲೆ ಬಾಳುವ ಔಷಧಿಗಳಿಗೆ ಹೊರಗೆ ಖಾಸಗಿ ಔಷಧಿ ಕೇಂದ್ರಗಳಿಗೆ ಕಳಿಸುತ್ತಾರೆ ಹಾಗಾದ್ರೆ ಇಷ್ಟೊಂದು ಹಣವನ್ನ ವ್ಯಯ ಮಾಡಿ ಇಷ್ಟು ದೊಡ್ಡ ಬೃಹತ್ ಆಸ್ಪತ್ರೆಯನ್ನ ಏನ್ ಪ್ರಯೋಜನ ಇದಕ್ಕೆ ಸಂಬಂಧಪಟ್ಟ ಶಿವಕುಮಾರ್ ಅವರನ್ನ ವಿಚಾರಿಸಿದಾಗ ಅವರು ನಾವು ಸುಮಾರು ಬಾರಿ ಮೇಲ್ಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ ಏನೂ ಪ್ರಯೋಜನ ಆಗಿಲ್ಲ ನೀವೇ ಕೇಳಬೇಕು ಅಂತ ಹೇಳಿದ್ರು ಮತ್ತೆ ನಾವು ಸೂಪರ್ಡೆಂಟ್ ವರದರಾಜು ಅವರಿಗೆ ಕರೆ ಮಾಡಿ ಮಾತನಾಡಿದಾಗ ಅವರು ಹೇಳ್ತಾರೆ ಸುಮಾರು ಮೂರು ತಿಂಗಳಾಗಿದೆ ನಾವು ಸರ್ಕಾರಕ್ಕೆ ಮನವಿ ಮಾಡಿ ಇನ್ನೂ ಯಾವುದೇ ರೀತಿಯ ಉಪಯೋಗ ಆಗಿಲ್ಲ ಅಂತ ಹೇಳಿ ನಾವು ಈವಾಗ ಸಭೆಯಲ್ಲಿದ್ದೀವಿ ಸಂಜೆ ಐದು ಗಂಟೆ ನಂತರ ಕರೆ ಮಾಡಿ ಅಂತ ಈ ರೀತಿ ಕಾಟಾಚಾರಕ್ಕೆ ಎಂಬಂತೆ ಇಎಸ್ಐ ಆಸ್ಪತ್ರೆಗೆ ಬರುವ ಕಾರ್ಮಿಕ ಇಲಾಖೆಗೆ ಒಳಪಡುವ ರೋಗಿಗಳಿಗೆ ಉಪಯೋಗ ಇಲ್ಲ ಅಂದರೆ ಏನ್ ಪ್ರಯೋಜನ ಈ ಸಂಬಂಧಪಟ್ಟ ಸ್ಥಳೀಯ ಶಾಸಕರು ಸ್ಥಳೀಯ ನಗರ ಪಾಲಿಕೆ ಸದಸ್ಯರು ಸಂಸದರು ಅಧಿಕಾರಿಗಳು ಏನ್ ಮಾಡುತ್ತಿದ್ದಾರೆ ಪುಕ್ಕಟ್ಟೆ ಸಂಬಳ ಪಡೆಯುತ್ತಿದ್ದಾರೆ ಇವರಿಗೆ ಕಾನೂನಾತ್ಮಕವಾಗಿ ಕ್ರಮಬದ್ದವಾಗಿ ಸಂವಿಧಾನಬದ್ದವಾಗಿ ಕೆಲಸ ಮಾಡೋಕ್ಕಾಗುವುದಿಲ್ಲ ಅಂದರೆ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತೊಲಗಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಜನಪ್ರತಿನಿಧಿಗಳು ಕಡೆ ಹೆಚ್ಚು ಗಮನ ಹರಿಸಬೇಕು ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸುವ ಮೂಲಕ ಒತ್ತಾಯಿಸಿದ್ದಾರೆ ನೋಡಿದ್ದು ಮೈಸೂರಿನಲ್ಲಿ ಇರ್ತಕ್ಕಂಥ ಬೃಹತ್ ಆಸ್ಪತ್ರೆ ಎಎಸ್ಸಿ ಆಸ್ಪತ್ರೆ ಕಾರ್ಮಿಕರಿಗೆ ಅಂತಲೇ ಸರ್ಕಾರ ಕಾನೂನು ಬದ್ಧವಾಗಿ ಸಂವಿಧಾನಬದ್ಧವಾಗಿ ಸಂವಿಧಾನ ಬದ್ಧವಾಗಿ ನೂರಾರು ಕೋಟಿ ವ್ಯಾಯ ಮಾಡಿ ಎಎಸ್ಸಿ ಆಸ್ಪತ್ರೆ ಕಟ್ಟಿದ್ದಾರೆ ಈ ಎಎಸ್ಐ ಆಸ್ಪತ್ರೆಯಲ್ಲಿ ಹಿರಿಯ ನಾಗರಿಕರಿಗೆ ಸ್ಲೋಕ್ ಆಗಿದಂಥವ್ರಿಗೆ ಕರೆಕ್ಟ್ ಆಗಿ ವೀಲ್ ಚೇರ್ಗಳಿಲ್ಲ ಮತ್ತೆ ಶೌಚಾಲಯಗಳು ಉನ್ನತವಾದಂತ ಶೌಚಾಲಯಗಳಿಲ್ಲ ಔಷಧಿಗಳಲ್ಲಿ ಮುಖ್ಯವಾಗಿ ಯಾವ ಔಷಧಿ ಬೇಕು ಬಿ ಪಿ ಶುಗರ್ ಮಾತ್ರೆಗಳು ಮತ್ತೆ ಏನು ಶ್ಲೋಕ್ ಆಗಿರ್ತದೆ ಶ್ಲೋಕ್ ಸಂಬಂಧಪಟ್ಟಂತ ಆಸ್ಪತ್ರೆಗಳಲ್ಲಿ ಸಂಬಂಧಪಟ್ಟಂತ ವೈದ್ಯರು ಏನಿದ್ದಾರೆ ಅವ್ರು ಬರೆಯುವಂತ ಔಷಧಿಗಳಲ್ಲಿ ಯಾರು ಬೆಲೆ ಬಾಳುವಂತ ಔಷಧಿಗಳು ಹೊರಗಡೆ ತಗೊಳ್ಳಿ ಅಂತ ಮಾರ್ಗದರ್ಶನ ಕೊಡ್ತಾ ಇದಾರೆ ಜನಗಳಿಗೆ ಇಲ್ಲಿ ಬರತಕ್ಕಂತವ್ರು ಎಲ್ಲಾ ಕೂಲಿ ಕಾರ್ಮಿಕರು ಎಲ್ಲಾ ರೀತಿ ಎಲ್ಲಾ ವೃತ್ತಿಲೂ ಕೆಲಸ ಮಾಡುವಂತ ಕಾರ್ಮಿಕರು ಸ್ವಂತ ದುಡ್ಡಲ್ಲಿ ಹೊರಗಡೆ ಮೇಲೆ ಅವ್ರು ಏನಕ್ಕೆ ಮಾಡಿಸ್ಬೇಕು ಈ ಸಂಬಂಧಪಟ್ಟಂತ ಎಂ ಎಲ್ ಯಾರು ಈ ಸಂಬಂಧಪಟ್ಟಂತ ನಗರ ಪಾಲಿಕೆ ಸದಸ್ಯರು ಯಾರು ಎಂ ಪಿ ಯಾರು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದು ನಿಮ್ ತವರು ಜಿಲ್ಲೆ ಇದು ನೋಡಿ ಬಿ ಪಿ ಮಾತ್ರ ಇಲ್ಲ ಶ್ಲೋಕ್ ಆಗಿರ್ತಕ್ಕಂಥ ಮಾತ್ರಗಳಿಲ್ಲ ಅಂತಂದ್ರೆ ಇವತ್ತು ಸೂಪರ್ ಸೂಪ್ರಿಟೆಂಟ್ ವರ್ಣರಾಜ್ ಅವರು ಫೋನ್ ಮಾಡಿ ಮಾತಾಡಿದೆ ಅವರು ಮೂರ್ ತಿಂಗಳಾಗಿದೆ ಸರ್ ನಾವು ಸರ್ಕಾರಕ್ಕೆ ಮನವಿ ಮಾಡಿ ಮೂರ್ ತಿಂಗಳಾಗಿದ್ರು ಬಂದಿಲ್ಲ ಇವತ್ತು ಒಂದು ಮುಖ್ಯವಾದಂತ ಸಭೆಯಲ್ಲಿ ಇದ್ದೇವೆ ಸಂಜೆ ಐದು ಗಂಟೆ ಮೇಲೆ ಮಾಡಿದ್ರು ಇಲ್ಲಿರ್ತಕ್ಕಂಥ ಇಲ್ಲಿ ಇನ್ಚಾರ್ಜ್ ಏನ್ ವಹಿಸ್ಕೊಂಡಿದ್ರೆ ಹೋಗಿ ಮಾತಾಡಿದ್ರೆ ನಾವ್ ಏನು ಮಾತಾಡಕ್ಕಾಗಲ್ಲ ಸರ್ ನಾವು ಮೇಲ್ಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಕ್ಕಾಗಲ್ಲ ನೀವೇ ಮಾತಾಡ್ಬೇಕಾಗತ್ತೆ ಅಂದ್ರು ನಾವ್ ಏಳ್ಮ್ ಸಾರಿ ಬಂದು ವಾರ್ನಿಂಗ್ ಮಾಡಿದೀವಿ ನಿಮ್ಗೆ ಏನಾರು ಸಮಸ್ಯೆ ಆದ್ರೆ ನಮ್ಮಂತ ಕನ್ನಡಪರ ಹೋರಾಟಗಾರ ಸಹಾಯ ಪಡ್ಕೊಳ್ಳಿ ದೊಡ್ಡ ದೊಡ್ಡ ಅಧಿಕಾರಿಗಳು ಏನ್ ವೇದಿಕೆಗಳ ಮೇಲೆ ಅಂಡಪಿಂಡ ಬ್ರಹ್ಮಾಂಡ ಅಂತ ಭಾಷಣ ಬೀಗತಿ ಅವ್ರ ಜನಮ್ ವೆಂಕಯಕ್ ಅವ್ರಿಗೆ ಸೀಮಾ ರೇಖಿ ಮಾನಮಿ ತೆಗೆದು ಕೆಲಸ ಮಾಡ್ಸೋಣ ಅಂತ ಹೇಳ್ತೀವಿ ಆದ್ರೂ ಸಹ ಇವ್ರು ಶಕ್ತಿ ಬೀರಿ ಕೆಲಸ ಮಾಡಲ್ಲ ನಾವು ಮಾತಾಡಕ್ ಆಗಲ್ಲ ಸಹ ಇದು ನಾವ್ ಈ ನಾವ್ ದೊಡ್ಡ ದೊಡ್ಡ ಮಟ್ಟದಲ್ಲಿ ನಾವು ಚರ್ಚೆ ಮಾಡಕ್ ಆಗಲ್ಲ ಅಂತಾರಲ್ಲ ಏನೋ ಮಾಡಕ್ ಆಗದೆ ಸಾರ್ವಜನಿಕರಿಗೆ ಸಮಸ್ಯೆಗಳಲ್ಲಿ ಇರ್ತಕ್ಕಂಥ ರೋಗಿಗಳಿಗೆ ಅನುಕೂಲ ಆಗಿದ್ಮೇಲೆ ಐವತ್ ಸಾವಿರ ಒಂದ್ ಲಕ್ಷ ಎರಡು ಲಕ್ಷ ಪುಕ್ಕಟ್ಟೆ ಸಂಬಳ ತಗೊಂಡು ಯಶಕ್ ಕೂತಿದಾರೆ ಇವ್ರಿಗೆ ರಾಜಕೀಯ ಮಾನ ಮರಿದಿಲ್ವಾ ರಾಜೀನಾಮ ಕೊಡ್ಕೊಟ್ಟೆ ಆದೆರ ಮುಂದೆ ಕಳ್ಳಕಾಯಿ ಸಾವತ ಕೈ ಮಾಡ್ಕೊಂಡು ಜೀವನ ಮಾಡ್ರಾ ಪುಕ್ಕಟ್ಟ ಸಂಬಳ ಏನಕ್ಕೆ ಬರೀ ಪಡಿತಾ ಇದೀರಾ ಇವ್ರಿಗೆ ನಾಚಕೀ ಹೆಸ್ಕಿಲ್ಲ ಅಂದ್ರೆ ಸಂವಿಧಾನ ಬಗ್ಗೆ ವಿರೋಧಿ ಕೆಲಸ ಮಾಡ್ತಾ ಇದ್ರ ಅಂದ್ರೆ ಈ ಕೂಡಲೇ ಎ ಸಿ ಆಸ್ಪತ್ರೆಯಲ್ಲಿ ಯಾರು ಕೆಲಸ ಮಾಡಬೇಡಿ ಬಂದವ್ರಿಗೆ ನೀವು ಆಸೆ ಮೇಲೆ ಸರ್ಕಾರಕ್ಕೆ ಒತ್ತಡ ಹೇರಿದ್ಮೇಲೆ ಆ ಹೇಳಿ ಅಧಿಕಾರಿ ಬೇಕು ಅವ್ರಿಗೆ ಹಿರಿಯ ನಾಗರಿಕರಿಗೆ ಶ್ಲೋಕ್ ಆಗಿರೋರಿಗೆ ಔಷಧಿ ಇಲ್ಲ ಹಿರಿಯ ನಾಗರಿಕರಿಗೆ ಬಿ ಪಿ ಶುಗರ್ ಮಾತ್ರಗಳಿಲ್ಲ ಎಲ್ಲಾ ಮಾತ್ರೆಗಳು ಹೊರಗಡೆ ತಗಲಿ ಇದ್ರೆ ಹೊರಗಡೆ ತಗೊಲಿ ರೋ ತಗೊಂಡ್ ಔಷಧಿ ಸ್ಲಿಪ್ ಮಾಡಿ ದುಡ್ಡು ಕೊಡ್ತಾರೆ ಅಂತಾರೆ ಅದು ತಿಂಗಳ ಘಟನೆ ಮಾಡ್ತಾರೆ ಅದಕ್ಕೆ ಇಲ್ಲ ಸಲ ಪ್ರಶ್ನೆಗಳು ಕೇಳ್ತಾರೆ ಜನ ತತ್ತಿರ್ಸಿ ಹೋಗ್ಬಿಡ್ತಾರೆ ಇಲ್ಲಿ ಬಂದು ತೋರ್ಸ್ಕೊಂಡು ಅವ್ರು ಅವ್ರ ಕಾರ್ಯ ಕಾರ್ಯನಿರ್ವಹರು ಆಗದೆ ಅವ್ರ ಸಮಸ್ಯೆ ಆಗಿದೆ ಇದೆಲ್ಲ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಮೈಸೂರು ನಗರದಲ್ಲಿ ಸಾಂಸ್ಕೃತಿಕ ನಗರ ಅರಮನೆಗಳ ನಗರ ರಾಜ್ಯದ ಆಧಂತ ನಗರದಲ್ಲಿ ಎಂತ ಏಳೆ ಅಧಿಕಾರಿಗಳು ಎಂಥಂತ ಅಣಬಾಕ್ಯ ರಾಜಕಾರಣಿಗಳಿದ್ದಾರೆ ತುಂಬಾ ನೋವಾಗ್ತಾ ಇದೆ ನಮ್ಮ ಮೈಸೂರು ಕನ್ನಡಿಗರ ಬಳಸಿಂದ ಇಂಥ ಘಟನೆಗಳನ್ನ ನಾವು ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಆಗ್ತಾ ಇದ್ದಾರೆ ಬೇಕೇ ಬೇಕು ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಇಷ್ಟೇ ಮಾತ ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡ ಬಗೈ ಜೈ ಕನ್ನಡ ಮಾತೆಗೆ ಜೈ ನಮಸ್ಕಾರ ಧನ್ಯವಾದಗಳು